ನಮಸ್ತೆ, ಓಂ ಶ್ರೀ ಗುರುಭ್ಯೋ ನಮಃ. ನನ್ನೆಲ್ಲ ಗುರು ವೃಂದಕ್ಕೆ ಪ್ರಥಮದಲ್ಲಿ ಹಣೆಮಣಿದು ಅವರ ಆಶೀರ್ವಾದವನ್ನು ಬೇಡ್ತಾ, ಈ ಒಂದು ಸಾರ್ಥಕವಾದಂತಹ ಧನ್ಯತಾಭಾವವುಳ್ಳಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ನನ್ನ ಸಹಪಾಠಿ ಸಹೋದರ ಸಹೋದರಿಯರೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಹೇಳ್ತಾ, ಈ ಸುಂದರ ಸಮಾರಂಭಕ್ಕೆ, ಪುಣ್ಯ ಕಾರ್ಯಕ್ಕೆ ಬರೋಕೆ ನನ್ನಿಂದ ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥ ವಿಷಾದವನ್ನು ವ್ಯಕ್ತಪಡಿಸ್ತಾ, ಕ್ಷಮೆ ಕೇಳ್ತಾ, ನಮ್ಮನ್ನು ತಿದ್ದಿ ತೀಡಿ ಅದೆಂಥ ತರಬೇತಿ ಕೊಟ್ಟು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯಾಗಿ ನೀಡಿದಂತಹ ಗುರುಗಳನ್ನು ಸ್ಮರಿಸಿಕೊಳ್ಳೋ ಈ ಪುಣ್ಯ ದಿನವನ್ನು ನಾವೆಲ್ಲರೂ ಮನಃಪೂರ್ವಕವಾಗಿ ಆಸ್ವಾದನೆ ಮಾಡ್ತಾ, ಭಕ್ತಿಭಾವವನ್ನು ಗೌರವಪೂರ್ವಕವಾಗಿ ತೋರಿಸ್ತಾ, ಹೃದಯಪೂರ್ವಕವಾಗಿ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ, ಅಲ್ಲಿರುವಂತಹ ಗುರುಗಳ ಸೇವೆಯನ್ನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ದಣಿವರಿಯದ ಗುರುಗಳು ನಮಗೆ ದಡ ಸೇರಿಸಿದರು. ಬಿ ಎಡ್ ಕಲಿಯುವಾಗ, ಟ್ರೈನಿಂಗ್ ತಗೊಳ್ಳುವಾಗ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದಂಥ ಮಾತಿದು. ಏನಪ್ಪ ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲೇಜಲ್ಲಿದ್ದರೂ ಕೂಡ ಅದೆಷ್ಟು ಆ್ಯಕ್ಟಿವ್ ಆಗಿರ್ತಾರಲ್ಲ ಈ ಶಿಕ್ಷಕರು ಅಂತಿದ್ವಿ ನಾವು. ಜಗದೀಶ್ ಸರ್ ಆಯಿತು, ಐಹೊಳ್ಳಿ ಸರ್ ಆಯಿತು, ಅವರು ಹಿರೇಮಠ್ ಸರ್ ಆಯಿತು, ಮಳಗಿ ಸರ್, ಎಲ್ಲರೂ ಎಷ್ಟು ಆ್ಯಕ್ಟಿವ್ ಆಗಿ, ಏನೋ ಈಗ ಮುಖ ತೊಳ್ಕೊಂಡು ಬಂದಾರೇನೋ ಅನ್ನೋ ಮಟ್ಟಕ್ಕೆ ಆ್ಯಕ್ಟಿವ್ ಆಗಿರ್ತಿದ್ರು ಅವರು. ನಾವು ಸದಾ ಇದನ್ನೇ ಚರ್ಚೆ ಮಾಡ್ತಿದ್ವಿ. ನಾವು ಒಂದು ಕ್ಲಾಸ್ನಾಗ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆದ್ರೆ ಕೊಯ್ ಅಂತ ಮುಖ ಮಾಡಿಕೊಂಡು ಎಂಥ ಪರಿ ಟಿಂಗಲ್ ಮಾಡ್ತಿದ್ವಿ, ಏನು ಟೀಸ್ ಮಾಡ್ತಿದ್ವಿ ಎಲ್ಲರನ್ನು. ಅದು ನೆನಪಾಗ್ಲಿಕತ್ತದ ಈಗ. ಹ್ಞೂ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲೇ ನಡೆಯೋದಕ್ಕೆ ನಾನು ಪ್ರಯತ್ನ ಪಟ್ಟೀನಿ, ಮಾಡೀನಿ ಅಂತ ಹೇಳೋದಿಲ್ಲ, ಪ್ರಯತ್ನ ಪಟ್ಟೀನಿ. ಏನೋ ತೃಪ್ತಿ ಇದೆ, ತೃಪ್ತಿ ಇದೆ. ಮಕ್ಕಳ ರೆಸ್ಪಾಂಡ್ ನೋಡಿದ್ರೆ, ಕೇಳಿದ್ರೆ ಏನೋಪ್ಪ ಇರ್ಬೋದೇನೋ ಅನ್ನಿಸ್ತದಷ್ಟೇ, ಹೇಳ್ಕೊಳ್ಳೋದಿಲ್ಲ. ಒಳ್ಳೆ ಜ್ಞಾನ ಕೌಶಲ್ಯಗಳನ್ನು ಕಲಿಸ್ಕೊಟ್ರು, ಟೀಚಿಂಗ್ ಟೆಕ್ನೋ ಟೆಕ್ನಿಕ್ಸ್ಗಳನ್ನು ಹೇಳಿಕೊಟ್ರು, ಹೆಂಗೆ ಪ್ರಾಕ್ಟಿಕಲ್ಲಾಗಿ ನಮ್ಮನ್ನು ತಿದ್ದಿ ತೀಡಿದ್ರು. ನಿಜ ಹೇಳಬೇಕಂದ್ರೆ ನನಗೆ ಶಿಕ್ಷಕಿ ಆಗೋದಕ್ಕೆ ಮನಸ್ಸಿರಲಿಲ್ಲ, ಇಷ್ಟ ಇರಲಿಲ್ಲ. ಇದು ನಮ್ಮ ಫಾದರ್ ಅಪೇಕ್ಷೆ, ನಾ ಟೀಚರ್ ಆಗಬೇಕು ಅನ್ನೋದು. ಅವರ ಅಪೇಕ್ಷೆಗೋಸ್ಕರ ನಾನು ಎಜುಕೇಷನನ್ನು ಪಡ್ಕೊಂಡೆ. ಆ ಬಿ ಎಡ್ಡನ್ನು ಸಹಿತ ಒತ್ತಾಯದಿಂದ ಮಾಡಿದೆ, ಅವ್ರ ಒತ್ತಾಯಕ್ಕೆ ಮಣಿದು. ಬಿ ಎಡ್ಡಲ್ಲಿ ಕೂಡ ಒಂದು ಸ್ವಲ್ಪ ಮನಸ್ಥಿತಿ ಇತ್ತು ಗಲಿಬಿಲಿ, ಗೊಂದಲಮಯ ನನ್ನ ಮನಸ್ಥಿತಿ. ಬಿ ಎಡ್ ಕೋರ್ಸೇ ಬೇಡ, ಬಿಟ್ಟು ಬರ್ತೀನಿ ನಾನು, ಬಿಟ್ಟು ಹೋಗ್ತೀನಿ ನಾನು ಅನ್ನೋ ಮಟ್ಟಕ್ಕೆ ಇತ್ತು ನನ್ನ ವರ್ತನೆಗಳೆಲ್ಲ. ಅದಕ್ಕೋಸ್ಕರ ಅದರದ್ದು ಫಲನೂ ಪಡ್ಕೊಂಬಂದೆ ನಾನು. ಆದರೆ ಅಲ್ಲಿರುವಂಥ ಗುರುಗಳು ಅವರು ನನಗೆ ಹೇಳಿದ್ರು, ಗುರುಗಳ್ಯಾರು? ನಮ್ಮ ಐಹೊಳಿ ಗುರುಗಳು, ಒಳ್ಳೆ ಟ್ಯಾಲೆಂಟ್ ಇದೆ ನಿನ್ನಲ್ಲಿ, ಜಾಣ್ಮೆ ಇದೆ ನಿನ್ನಲ್ಲಿ, ಟೀಚಿಂಗ್ ಸ್ಕಿಲ್ ಇದೆ, ಯಾಕೆ ಹಿಂಗೆ ಮಾಡ್ತೀಯಮ್ಮ ನೀನು, ಟೀಚರೇ ಆಗ್ತೀನಿ ಸರ್ ಅಂತ ಬಂದು ನನ್ನ ಮುಂದೆ ಹೇಳಬೇಕು ನೀನು, ಆ ರೀತಿ ನಿನ್ನನ್ನು ಟ್ರೈನ್ ಮಾಡ್ತೀವಿ ನಾವು ಅಂತ ಅವರೊಂದು ಓಪನ್ ಚಾಲೆಂಜ್ ಮಾಡಿದ ಸಹಿತ ನಂಗೆ ಹೀಗೆ ನೆನಪಾಗ್ತಿದೆ. ಅಂತೆ ಅವರು ಅವ್ರು ಹಂಗೇನೆ ಬರುವಾಗ ನಾನು ಅವರಿಗೆ ಒಂದು ಲೆಟರ್ ಸಹಿತ ಬರೆದು ಕೊಟ್ಟು ಬಂದೆ, ಸರ್ ನಾನು ಆದರೆ ಟೀಚರೇ ಆಗ್ತೀನಿ, ಟೀಚರ್ ಪ್ರೊಫೆಷನ್ನೇ ಮಾಡ್ತೀನಿ, ಬೇರೆ ಏನನ್ನೂ ಮಾಡೋದಿಲ್ಲ, ಬಿ ಎಲ್ ಡಿ ಒಳಗೆ ಮಾಡ್ತೀನಿ ಅನ್ನೋದು ಬೇರೆ ತಲೆಯೊಳಗೆ ಬಿತ್ಕೊಂಡು ಬಂದುಬಿಟ್ಟೆ ಐಹೊಳೆ ಗುರುಗಳಂತ ಅವ್ರು ಹೇಳಿದ್ದಕ್ಕೆ. ಆದರೆ ಎಲ್ಲವನ್ನು ಈಡೇರಿಸಿ ದೇವರು ಎಲ್ಲ ನನ್ನ ಅಪೇಕ್ಷೆಗಳನ್ನು ಈಡೇರಿಸಿ ನನ್ನನ್ನು ಸಂತೃಪ್ತಳನ್ನಾಗಿ ಮಾಡಿದ್ದಕ್ಕೆ ದೇವರಿಗೂ ಸಹಿತ ನಾನು ಇದೇ ಸಂದರ್ಭದೊಳಗೆ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಸುಂದರವಾದ ಜೀವನ ಕಟ್ಕೊಳ್ಳೋಕ್ಕೆ ಮಾರ್ಗದರ್ಶನ ಮಾಡಿ, ತಮ್ಮ ಆಶೀರ್ವಾದವನ್ನು ನೀಡಿ ಸೊಗಸಾದ ಬದುಕಿಗೆ ಪ್ರೇರಣೆಯನ್ನು ಕೊಟ್ಟಂತಹ ಸಕಲ ಗುರುವೃಂದಕ್ಕೆ ಹೃದಯಪೂರ್ವಕವಾಗಿ ನಮಿಸ್ತಾ, ಮತ್ತೊಮ್ಮೆ ನನ್ನ ಸಹಪಾಠಿ ಸಹೋದರ ಸಹೋದರಿಯರೆಲ್ಲರಿಗೂ ಮನಃಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಯವಿಟ್ಟು ಕ್ಷಮೆ ಇರಲಿ ನಾನು ಬರದೇ ಇರೋದಕ್ಕೆ. ಈ ಡಿಜಿಟಲ್ ಮಾಧ್ಯಮಕ್ಕೂ ಕೂಡ ಒಂದು ನಮನವನ್ನು ಸಲ್ಲಿಸ್ತಾ, ಯಾಕಂದರೆ ನನ್ನನ್ನು ಈ ಮೂಲಕ ತಮ್ಮೆದುರಿಗೆ ತಂದು ನಿಲ್ಲಿಸುವಂಥ ಅವಕಾಶ ಕೊಟ್ಟಿದೆ ನೋಡ್ರಿ ಇದು ಟೆಕ್ನಾಲಜಿ. ಅದಕ್ಕೆ ನಾವು ಕೂಡ ಅದಕ್ಕೂ ಕೂಡ ನಾವು ಒಂದು ನಮನವೆಲ್ಲ ಹೇಳಿದ್ರೆ ಏನು ತಪ್ಪೇನಿಲ್ಲ. ಹೀಗೆ ಇವತ್ತು ನಾನು ತಮ್ಮೆದುರಿಗೆ ಬಂದು ನಿಂತು ಮಾತಾಡ್ತಾ ಇದ್ದೀನಿ. ಇದು ನನ್ನ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಆದರೆ ಶೇರ್ ಮಾಡಿರಿ, ಪ್ರೋತ್ಸಾಹ ನೀಡಿರಿ ಅಂತ ಮಾತ್ರ ಕೇಳ್ತೀನಿ. ಒತ್ತಾಯ ಏನು ಮಾಡಲ್ಲ. ದೈವ ಇಚ್ಛೆ ಇತ್ತಂದರೆ ನಾವು ಎಲ್ಲರೂ ಒಂದೊಂದು ಸತಿ ಸೇರೋಣ ಅಂತ ಹೇಳ್ತಾ ಧನ್ಯವಾದ.